ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಆರಾಧನಾಗೆ ಸರ್ಪ್ರೈಸ್ ಕೊಡೋಕೆ ಮುಂದಾಗ್ತಿರೋ ಸುಶಾಂತ, ಪಕ್ಕ ಪ್ಲಾನ್ ಮಾಡ್ಕೊಂಡಿರೋ ಅಮ್ಮು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗಣಪತಿಯವರು ಕುತ್ಕೊಂಡಿದ್ದಾರೆ ಕುಡಿತಾ, ಅಲ್ಲಿಗೆ ಅಮ್ಮು ಕೂಡ ಬರ್ತಾರೆ. ಇಬ್ಬರು ಕೂಡ ಚಿಯರ್ಸ್ ಮಾಡಿಕೊಂಡು ಡ್ರಿಂಕ್ಸ್ ಮಾಡ್ತಾನೆ. ಈ ಕಡೆ ನೀನಂತೂ ಸೂಪರ್ ಅಮ್ಮು ಅಂತ ಹೇಳ್ತಿದ್ದೆ. ತುಂಬ thanks ಮಾವ, ನೀ ಪ್ಲ್ಯಾನ್ ಕೊಟ್ಟಿರೋದು ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತಂದ್ರೆ, ನನ್ನ ಪ್ಲ್ಯಾನ್ ವರ್ಕ್ ಆಯ್ತಲ್ಲ ಅದೇ ಖುಷಿ ಆಗ್ತದೆ, ಎಲ್ಲ ಕ್ರೆಡಿಟ್ ಕೂಡ ನಿಮಗೆ ಸೇರಬೇಕು ಅಂತಂದ್ರೆ, ನನಗಲ್ಲ ಮಾವ, ನೀವು ಹೇಳ್ಕೊಟ್ಟಿರೋ ಪ್ಲ್ಯಾನ್ ಅಂತೂ ಪಕ್ಕ ವರ್ಕ್ ಆಯಿತು. ಆರಾಧನಾಗೆ ಅಮ್ಮಂಗೆ ಅವಮಾನ ಆಯಿತು, ಆರಾಧನಾಗೆ ಪೆಟ್ಟು ಬಿತ್ತು, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ನನ್ನ ತಮ್ಮ ಅಂತೂ ಇವತ್ತೆಲ್ಲ ಅವಳು ಕಣ್ಣೀರನ್ನು ಕೋಡಿನ ಹರ್ಸ್ ಹರ್ಸಿರೋದನ್ನು ಒರೆಸೋದ್ರಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಡ್ತಾನೆ ಅಂತ ಕೂಡ ಹೇಳ್ತಿದ್ದಾಳೆ. ಆದರೂ ಕೂಡ ನಾವು ಮರೆಯಬಾರ್ದು ಅಂತ ಹೇಳ್ತಿದ್ರೆ, ಏನಮ್ಮ ನೀನು ಹಾಗಿದ್ರೆ ನೀನು ವಿಡಿಯೋ ಕತೆ ಅವಳು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ ಅಲ್ವಾ ಸುಶಾಂತ್ಗೆ ಅಂತ ಗಣಪತಿ ಅಂಕಲ್ ಹೇಳ್ತಿದ್ರೆ, ಇವತ್ತು ಹೇಳಲ್ಲ ಹಾಗಂತ ಹೇಳೋದೇ ಇಲ್ಲ ಅಂತಿಲ್ಲ ಅಂದಾಗ ಮತ್ತಿನ್ನೇನು ಇಷ್ಟೆಲ್ಲ ಮಾಡಿದ್ ವೇಸ್ಟ್ ಆಯ್ತಾ ಅಂತ ಕೇಳ್ತಿದ್ದಾರೆ. ಅಯ್ಯೋ, ಬೀಸುಗಣ್ಣಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತ ಗೊತ್ತಿದೆ ಅಲ್ವಾ ಮಾವ. ಇವತ್ತು ಖಂಡಿತ ಅವಳು ಅದ್ರ ಬಗ್ಗೆ ಯೋಚನೆ ಮಾಡೋದೆಲ್ಲ, ಫುಲ್ ಎಮೋಷ್ನಲ್ ಆಗಿರ್ತಾಳೆ. ಆ ಒಂದು ಎಮೋಷನಿಂದ ಅವಳು ಆಚೆ ಬರೋದಕ್ಕೆ ಸ್ವಲ್ಪ ಟೈಮ್ ತಗೋತಾಳೆ. ಹಾಗಾಗಿ ಅಷ್ಟರಲ್ಲಿ ನಾವು ಇನ್ನೇನಾದರೂ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ, ನಮಗೂ ಕೂಡ ಟೈಮ್ ಸಿಗುತ್ತೆ ಅಂತ ಹೇಳ್ತಿದ್ರು. ಅಯ್ಯೋ, ಒಂದಿನಕ್ಕೆ ಇಷ್ಟೆಲ್ಲ ಕಷ್ಟಪಟ್ವಾ ಅಂತ ಗಣಪತಿ ಅಂಕಲ್ ಹೇಳ್ತಿದ್ದಾನೆ ಹೇಳ್ತಿದ್ದಾರೆ. ಪಡಲೇಬೇಕಾಗತ್ತೆ ಅಲ್ವಾ ಮಾವ, ಬಿಸುಡ್ದೋಣದಿಂದ ತಪ್ಪಿಸ್ಕೊಂಡಿದ್ದೀವಿ ಅಲ್ವಾ, ತುಂಬ ಟೈಮ್ ಸಿಗುತ್ತೆ, ಇನ್ನೊಂದು ಪ್ಲ್ಯಾನ್ ಮಾಡೋಣ. ಜೊತೆಗೆ ಆ ಆರಾಧನಾಗೆ ನನ್ನ ತಮ್ಮ ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ, ಅದ್ರ ಪ್ಲ್ಯಾನ್ನ ಕೂಡ ನನಗೆ ವಹಿಸಿದ್ದಾನೆ, ಡೆಕೋರೇಷನ್ ಎಲ್ಲ ಅದನ್ನು ಕೂಡ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಲ್ಲೂ ಕೂಡ ಅವನ ಅನ್ಕೊಂಡಾಗೆ ಆಗೋದಿಲ್ಲ ಅಂತ ಅಮ್ಮು ಹೇಳ್ತಿದ್ದಾಳೆ. ಏನು ಹೇಳ್ತಿದ್ಯಾ ಅಮ್ಮು, ಅವನ ಅನ್ಕೊಂಡಾಗ ಆಗೋದಿಲ್ವಾ ಅಂತ ಕೇಳ್ತಿದ್ರೆ, ಇಲ್ಲ ಮಾವ ಖಂಡಿತ ಅವನು ಅನ್ಕೊಂಡಾಗೆ ಏನೂ ಆಗೋದಿಲ್ಲ, ನಾನು ಏನು ಅನ್ಕೊಂಡೋ ಅದೇ ರೀತಿ ಆಗತ್ತೆ. ಅವನೇನೋ ತನ್ನ ಅಕ್ಕ ಎಲ್ಲ ಕೂಡ ಮಾಡ್ತಾಳೆ ಅಂತ ಅಂದ್ಕೊಂಡು ಸರ್ಪ್ರೈಸ್ ಆಗಿ ಪ್ರಪೋಸ್ ಮಾಡೋಕೆ ಸಿದ್ಧ ಪಡ್ ಸಿದ್ಧ ಮಾಡಿಕೊಡು ಅಕ್ಕ ಅಂತ ಕೇಳ್ಕೊಂಡಿದ್ದಾನೆ. ನಾನು ಕೂಡ ಹಾಗೆ ಮಾಡಿಕೊಡ್ತೀನಿ, ತಮ್ಮನ ನಂಬಿಕೆ ಉಳಿಸ್ಕೋಬೇಕಲ್ವ. ಆದರೆ ಯಾವುದೇ ಕಾರಣಕ್ಕೂ ಆರಾಧನಾ ಮತ್ತು ಸುಶಾಂತ್ ಒಂದಾಗಲೇ ಕೂಡ್ದು ಅಂತ ಅಮ್ಮು ಹೇಳ್ತಿದ್ದಾಳೆ. ಖಂಡಿತ ಅಂತ ಹೇಳಿ ಆ ಗಣಪತಿ ಅಂಕಲ್ ಕೂಡ ಅವಳ ಜೊತೆ ಕೈ ಜೋಡಿಸ್ತಿದ್ದಾರೆ. ನಂತರ ಈ ಕಡೆ ಅಮ್ಮು ಅಂತೂ ಅವಳು ನನ್ನನ್ನು ಮರೀತಾಳೆ. ಒಂದೊಂದು ಕಣ್ಣಿನ ನೋಟದಲ್ಲೂ ನೋಡಿದ್ದೀರ ಅವಳಿಗೆ ನನ್ನ ಬಗ್ಗೆ ಎಷ್ಟು ಕೋಪ ಇದೆ ಅಂತ. ಅವಳು ಕಿಚ್ಚು ಖಂಡಿತ ಆರೋದಿಲ್ಲ, ಅವಳು ಏನಾದರೂ ಮಾಡೇ ಮಾಡ್ತಾಳೆ, ವಿಡಿಯೋನ ತೋರ್ಸೋಕೆ ಟ್ರೈ ಮಾಡ್ತಾಳೆ, ಅಷ್ಟರಲ್ಲಿ ನಾವೇನಾದರೂ ಮಾಡಲೇಬೇಕು ಅಂತ ಹೇಳ್ತಾಳೆ. ನಂತರ ಈ ಕಡೆ ಅಮ್ಮ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಸಾರಿ ಆರಾಧನಾ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಸುಶಾಂತ್ ಬಂದು ಸಮಾಧಾನ ಮಾಡ್ತಿದ್ದಾರೆ. ಇನ್ನೂ ಕೂಡ ಕೋಪ ಹೋಗಿಲ್ವಾ? ನನಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಆ ಹಠಮಾರಿ ಮುನಿಯಮ್ಮನೆ ತುಂಬ ಇಷ್ಟ ಆಗೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೀರ, ಇಂಥ ಮುನಿಯಮ್ಮನೆ ನನಗೆ ಬೇಕಾಗಿರೋದು ಅಂತ ಹೇಳಿದ ತಕ್ಷಣ ಈ ಕಡೆ ನಗೋಕೆ ಶುರು ಮಾಡ್ತಾಳೆ. ನಂತರ ನಾನು ಒಬ್ಬಳೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಆರಾಧನಾ ಹೇಳಿದ್ದಕ್ಕೆ, ನೀವು ಒಬ್ಬರೇ ಇರೋದಕ್ಕೆ ನಾನು ಮದುವೆ ಆಗಿದ್ದು, ಫೋನಲ್ಲೇ ಎಷ್ಟು ಚೆನ್ನಾಗಿತ್ತು, ತಮಿಳ್ನಾಡಿಗೆ ಹೋಗ್ಬಿಡ್ತೀನಿ ಚೆನ್ನಾಗೆ, ಅಲ್ಲೇ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರೆ ಅಂತ ಹೇಳ್ತಿದ್ರೆ ದಯವಿಟ್ಟು ಅಂತ ಹೇಳ್ತಿದ್ದಾಳೆ ಆರಾಧನಾ.
ಯಾವುದೇ ಕಾರಣಕ್ಕೂ ನಿಮ್ಮನ್ನ ಒಬ್ಬನೇ ಬಿಡೋಕ್ಕಂತೂ ಸಾಧ್ಯನೇ ಇಲ್ಲ. ನಿಮ್ಮನ್ನ ನಾನು ಒಬ್ಬನೇ ಬಿಡೋದು ಇಲ್ಲ. ಯಾವಾಗಲೂ ನಾನು ನಿಮ್ಮ ಜೊತೆನೇ ಇರಬೇಕು ಅಂತ ಹೇಳಿ ಇಬ್ಬರು ಕೂಡ ರೊಮ್ಯಾಂಟಿಕ್ ಮೂಡ್ಗೆ ಹೋಗ್ತಿದ್ದಾರೆ. ಜೊತೆಗೆ ಇರಿ ಬರ್ತೀನಿ ಒಂದು ನಿಮಿಷ ಅಂತ ಹೇಳಿ ಸ್ಯಾರಿ ತೊಗೊಂಡು ಬಂದು ಇದನ್ನು ಉಟ್ಕೊಂಡು ಬನ್ನಿ ಅಂದಾಗ ಏನು ಹೇಳ್ತಿದ್ರ, ಇದನ್ನು ಉಟ್ಕೊಂಡು ಬರೋದಾ, ಯಾವುದಾದ್ರೂ ಹಬ್ಬಕ್ಕೆ ಉಟ್ಕೋತೀನಿ ಅಂದಾಗ ಹಬ್ಬಕ್ಕೆ ಉಟ್ಕೊಳ್ಳೋಕಲ್ಲ ತಂದಿರೋದು, ಇವಾಗ ಉಟ್ಕೊಂಡು ಬರಬೇಕು ಅಷ್ಟೇ, ನಾನು ನಿಮ್ಮನ್ನು ಈ ಸ್ಯಾರಿಲಿ ನೋಡಲೇಬೇಕು ಅಂತ ಹೇಳ್ತಿದ್ದಾನೆ. ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ, ತುಂಬ ಮಿಸ್ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾನೆ. ನಾನು ಕೂಡ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತೀನಿ, ನೀವು ಇಲ್ಲದೆ ಇರೋವಾಗ ನನಗೂ ಕೂಡ ತುಂಬಾ ಕಷ್ಟ ಆಯಿತು, ತುಂಬ ಮಿಸ್ ಮಾಡ್ಕೋತಿದ್ದೆ ಅಂತ ಆರಾಧನಾ ಕೂಡ ಹೇಳ್ತಾಳೆ. ನಂತರ ತನ್ನ ಮಾವನ ಹತ್ರ ಅಮ್ಮು ಬಂದಿದ್ದೆ, ಮಾವ ಹೇಗೆ ಇದೆ ಡೆಕೋರೇಷನ್, ತುಂಬ ಚೆನ್ನಾಗಿದೆ ಅಲ್ವಾ ನನ್ನ ತಮ್ಮ ಪ್ರಪೋಸ್ ಮಾಡೋದಕ್ಕೆ ಅಂತ ಹೇಳ್ತಿದ್ರೆ, ಏನಮ್ಮು ಇದೆಲ್ಲ, ಅವರಿಬ್ರು ಒಂದಾಗೋದಿಲ್ಲ, ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತೀಯ, ನೀನೇ ಹೋಗ್ಬಿಟ್ಟು ಇಷ್ಟೆಲ್ಲ ಪ್ರಿಪೇರ್ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ. ಇನ್ನೇನು ಮಾವ, ನನ್ನ ಅದಿಗ ಅಷ್ಟೆಲ್ಲ ಮಾಡದೇ ಇರೋಕ್ಕಾಗುತ್ತಾ, ಮಾಡಲೇಬೇಕಲ್ವಾ, ನನ್ನ ತಮ್ಮ ತನ್ನ ಹೆಂಡತಿಗೆ ಪ್ರಪೋಸ್ ಮಾಡಬೇಕು ಅಂತಿದ್ದಾನೆ, ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ ಅಂತ ಹೇಳ್ತಿದ್ರೆ, ಮತ್ತೆ ಏನಮ್ಮ ಇದೆಲ್ಲ, ನೀನು ನೋಡಿದ್ರೆ ಅವರಿಬ್ರು ಒಂದಾಗಲ್ಲ ಅಂತ್ಯ ಅಂತಿದ್ರೆ, ಹೌದು ಮಾವ ಒಂದಾಗೋದಿಲ್ಲ, ನಾನು ಅನ್ಕೊಂಡಾಗೆ ಆಗೋದು ಅಂತ ಹೇಳ್ತಾಳೆ ಅಮ್ಮ. ನೀನು ಅನ್ಕೊಂಡಾಗೆ ಆಗದೆ ಇದ್ರೆ ಏನು ಮಾಡ್ತೀಯ ಅಂತ ಕೇಳಿದಕ್ಕೆ ನನ್ನ ಹತ್ರ ಆಲ್ರೆಡಿ ಪ್ಲಾನ್ ಬಿ ರೆಡಿ ಇದೆ ಅಂತ ಹೇಳ್ತಿದ್ದಾಳೆ ಅಮ್ಮ. ನಂತರ ಈ ಕಡೆ ಗಣಪತಿ ಅಂಕಲ್, ಏನಮ್ಮ ನೀನು ಒಂದು ಪ್ಲ್ಯಾನ್ಗೆ ಅಷ್ಟೆಲ್ಲ ಡಿಸ್ಕಸ್ ಮಾಡಿದೆ, ಇದು ಯಾವಾಗ ಮಾಡಿಬಿಟ್ಟೆ ಅಂದಾಗ ಆ ಪ್ಲ್ಯಾನ್ ಇಲ್ಲ ಅಂದರೆ ಬಿ ರೆಡಿ ಇರತ್ತ, ಮುಂದಾಲೋಚನೆ ಮಾಡಬೇಕಾಗತ್ತೆ ಮಾವ, ಆಲ್ರೆಡಿ ಈ ಅಮ್ಮು ಒಂದು ಪ್ಲ್ಯಾನ್ಗೆ ಸಿದ್ಧ ಆಗಿರುವುದಿಲ್ಲ, ಆಲ್ರೆಡಿ ಪ್ಲ್ಯಾನ್ ಬಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರೆ, ಹಾಗಾದರೆ ಪ್ರೇಮ ಹಕ್ಕಿಗಳು ಅಲ್ಲಿ ಖುಷಿ ಪಡೋದಿಲ್ವಾ, ಏನು ಏನಾಗುತ್ತೆ ಅಂತ ಕೇಳ್ತಿದ್ರೆ ಗಣಪತಿ ಅಂಕಲ್, ಅಷ್ಟರಲ್ಲಿ ಅವ್ರು ಮೆಂದೇಳುವ ಅಷ್ಟರಲ್ಲಿ ಒಂದು ಹಕ್ಕಿ ರೆಕ್ಕೆ ಮುರಿದೋಗಿರತ್ತೆ. ನಾನು ಅಂದ್ಕೊಂಡಿದ್ದೆ ಆಗತ್ತೆ, ಯಾವುದೇ ಕಾರಣಕ್ಕೂ ಅವರ ಪ್ರೀತಿಲಿ ಮಿಂದೇಳೋದಕ್ಕೆ ಸಾಧ್ಯನೇ ಇಲ್ಲ, ಅಪಶ್ರುತಿ ಅನ್ನೋದು ಅವರ ಪ್ರೇಮ ಗೀತೆಯಲ್ಲಿ ಆಲ್ರೆಡಿ ಉಂಟಾಗಿರತ್ತೆ ಅಂತ ಹೇಳ್ತಿರುವ ಅಷ್ಟರಲ್ಲಿ ಅಕ್ಕ ಅಂತ ಅನ್ಕೊಂಡಿದ್ದೆ ಸುಶಾಂತ್ ಬರ್ತಾನೆ. ಈ ಕಡೆ ಅಮ್ಮು ಶಾಕ್ ಆಗಿದ್ದಾಳೆ. ಈ ಕಡೆ ಸುಶಾಂತ್ ನಾನು ನೋಡಿದ್ದೆ, ಆದರೆ ಸುಶಾಂತ್ ಅಕ್ಕ ತುಂಬ thanks ಅಕ್ಕ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ಯಾ, ನಿನ್ನಂತ ಅಕ್ಕನ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದೆ ಅಂತ ಹಗ್ ಮಾಡಿ ಹೇಳ್ತಿದ್ದಾನೆ. ನೋಡು, ಇದು ಎಲ್ಲವನ್ನೂ ಕೂಡ ಹೀಗೆ ಇಲ್ಲಿ ಹೇಳ್ಬೇಡ, ಅಲ್ಲಿ ನಿಮ್ಗೆ ಯಾರಿಗೂ ಕೂಡ ಡಿಸ್ಟರ್ಬ್ ಯಾರೂ ಕೂಡ ಮಾಡೋದಿಲ್ಲ, ಹೋಗಿ ನಿನ್ನ ಹೆಂಡ್ತಿಗೆ ಪ್ರಪೋಸ್ ಮಾಡು. ಅವತ್ತು ನಿನ್ನ ಮದುವೆ ಆಗಿ ಬಂದಾಗ ಎಂಥ ಹುಡುಗಿ ಮದುವೆ ಆಗಿ ಬಂದಿದ್ಯೋ ಅಂತ ತುಂಬ ಬೇಜಾರಿತ್ತು, ಯಾಕಂದರೆ ನಾವು ಅಂದ್ಕೊಂಡಾಗೆ ನಿನ್ನ ಮದುವೆ ಆಗಲಿಲ್ಲ ಅಲ್ವಾ. ಆದರೆ ಆರಾಧನಾ ತುಂಬಾ ಒಳ್ಳೆ ಹುಡುಗಿ, ಆಕೆ ಮನಸ್ಸಿಗೆ ತುಂಬಾ ಹರ್ಟ್ ಆಗಿದೆ, ನೀನು ಅವಳಿಗೆ ತುಂಬಾ ಒಳ್ಳೆ ಸರ್ಪ್ರೈಸ್ ಕೊಡು ಅಂತ ಹೇಳ್ತಿದ್ದಾರೆ. ಅಕ್ಕ you are best in the world, I love you ಅಕ್ಕ ಅಂತ ಹೇಳ್ತಿದ್ರೆ, I love you ಇವತ್ತು ನನಗಲ್ಲ, ಅಲ್ಲಿ ನಿನ್ನ ಹೆಂಡ್ತಿಗೆ ಹೇಳು ಆಲ್ the best, ನಾನು ಯಾರನ್ನ ಕೂಡ ಅಲ್ಲಿ ಬರೋದಕ್ಕೆ ಬಿಡೋದಿಲ್ಲ, ನೀವಿಬ್ಬರು ಫ್ರೀ ಆಗಿರಿ ಅಂತ ಹೇಳ್ತಿದ್ದಾಳೆ ಅಮ್ಮ. ನಂತರ ಈ ಕಡೆ ಗಣಪತಿ ಅಂಕಲ್ ಕೂಡ ಆಲ್ the best ಅಳಿಮಯ್ಯ ಅಂತ ಕೂಡ ಹೇಳ್ತಾರೆ. ನಂತರ ಖುಷಿಯಿಂದ ಪ್ರಪೋಸ್ ಮಾಡೋದಕ್ಕೆ ಮುಂದಾಗ್ತಿದ್ದಾನೆ ಆರಾಧನಾಗೆ ಸುಶಾಂತ್. ನಂತರ ಈ ಕಡೆ ಸುಶಾಂತ್ ಹೋಗ್ತಿದ್ದಾಗೆ ಅಮ್ಮು ಮತ್ತು ಗಣಪತಿ ಅಂಕಲ್ಗೆ ಹೋದ ಜೀವ ವಾಪಸ್ ಬಂದಾಗುತ್ತೆ, ಎಲ್ಲಿ ಕೇಳಿಸ್ಕೊಂಡ್ಬಿಟ್ರು ಅಂತ ಅಂದ್ಕೊಂಡಿದ್ರು. ನಂತರ ಸುಶಾಂತ್ ವೆಯ್ಟ್ ಮಾಡ್ತಿದ್ದಾನೆ. ಆರಾಧನಾ ಕೂಡ ಸುಶಾಂತ್ ಕೊಟ್ಟಿರೋ ಸೀರೆ ಕೊಟ್ಟಿರೋ ಸೀರೆನ ಉಟ್ಕೊಂಡು ಆರಾಧನಾ ಬರ್ತದಾಗೆ ಸುಶಾಂತ್ ಕಳೆದು ಹೋಗ್ತಾನೆ. ಆರಾಧನಾ ಅವ್ರನ್ನ ತುಂಬ ಚೆನ್ನಾಗಿ ಕಾಣಿಸ್ತಿದಾರ ರೀ, ಸೂಪರ್ಬಾಗಿ ಕಾಣಿಸ್ತಿದ್ರ, ಈ ಸೀರೆಯಿಂದ ನಿಮ್ಮ ಅಂದ ಹೆಚ್ಚುತ್ತಾ ಇಲ್ಲ, ನಿಮ್ಮ ಅಂದದಿಂದ ಈ ಸೀರೆ ಅಂದ ಹೆಚ್ಚುತ್ತಾ ಹೆಚ್ಚಾಗ್ತಾ ಇದೆ. ನಿಮಗೆ ತಗೋಬೇಕು ಅಂತ ಅನ್ನಿಸ್ತು, ಆದರೆ ಎಷ್ಟು ಸೂಪರ್ಬಾಗಿ ಕಾಣಿಸ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಸೂಪರ್ಬಾಗಿ ಕಾಣಿಸ್ತಿದ್ರ ಅಂತ ಹೇಳ್ತಿದ್ರೆ ನನ್ನ ಖುಷಿ ಪಡಿಸ್ಬೇಕು ಅಂತ ಈ ಓವರ್ ಡೈಲಾಗ್ಸ್ ಎಲ್ಲ ಬೇಡ ಅಂತಂದ್ರೆ, ಇಲ್ಲಪ್ಪ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ಹೆಂಡ್ತಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಸುಶಾಂತ್ ಹೇಳ್ತಾನೆ. ನಂತರ ಈ ಕಡೆ ಆರಾಧನಾ ಸರಿ ಈಗ ಸೀರಿಯಲ್ ನೋಡಾಯ್ತಲ್ವಾ, ಬರ್ತೀನಿ ಅಂತ ಹೇಳಿ ಹೋಗ್ತಿದ್ರೆ ಎಲ್ಲಿ ಹೋಗ್ತಿದ್ರ, ನಿಂತ್ಕೊಳ್ಳಿ ಅಂತ ಹೇಳ್ತಿದ್ದಾನೆ ಸುಶಾಂತ್. ನಂತರ ಏನ್ರಿ ಮುನಿಯಮ್ಮ, ಒಂದು ನಿಮಿಷ ನೋಡೋದಕ್ಕ ನಾನು ಒಂದು ಗಂಟೆ ಕಾದಿದ್ದು ಏನು ಅನ್ಕೊಂಡಿದ್ರ ನೀವು ಅಂತ ಹೇಳಿ ಕಣ್ಣಿಗೆ ಬಟ್ಟೆ ಕಟ್ತಿದ್ದಾನೆ. ಏನು ಬಟ್ಟೆ ಕಟ್ತಿದ್ರ, ಎಲ್ಲ ಕರ್ಕೊಂಡು ಹೋಗ್ತಿದ್ರ ಅಂತ ಹೇಳ್ತಿದ್ರ. ಸರ್ಪ್ರೈಸ್ ಅಂತ ಏನು ಅಂತ ಕೇಳ್ತಿದ್ರಲ್ವ, ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾನೆ. ಕಣ್ಣಿಗೆ ಬಟ್ಟೆ ಕಟ್ಟು ಬ್ಲೈಂಡ್ ಫೋಲ್ಡ್ ಮಾಡಿ. ಇದನ್ನು ಸಾವಿತ್ರಿ ಅವ್ರು ನೋಡಿ ಏನಾಗ್ತದೆ, ಏನು ಮಾಡ್ತಿದ್ದಾನೆ ಅವನು, ಎಲ್ಲೋ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ಅವರು ಕೂಡ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅಮ್ಮು ಸಖತ್ ಪ್ಲ್ಯಾನ್ ಮಾಡಿದಾಳೆ ಇದೆಲ್ಲವನ್ನ ಕೂಡ ಹಾಳು ಮಾಡೋದಕ್ಕೆ. ತಮ್ಮನ ಮುಂದೆ ಮಾತ್ರ ತುಂಬ ಸೂಪರ್ಬಾಗಿ ಡೆಕೋರೇಟಿವ್ ಮಾಡಿದಾಳೆ. ಈ ಕಡೆ ಅಲ್ಲಿಗೆ ಕರ್ಕೊಂಡು ಬರ್ತಾನೆ ಪ್ರಪೋಸ್ ಮಾಡುವ ಜಾಗಕ್ಕೆ. ತುಂಬ ಚೆನ್ನಾಗಿ ಅಮ್ಮು ಡೆಕೋರೇಟ್ ಮಾಡಿರ್ತಾಳೆ ತನ್ನ ತಮ್ಮಂಗೋಸ್ಕರ. ಅದರಿಂದ ಪಕ್ಕಾ ಪ್ಲ್ಯಾನ್ ಕೂಡ ಮಾಡಿದಾಳೆ. ನಂತರ ಈ ಕಡೆ ಕಣ್ಣಿಗೆ ಕಟ್ಟಿರೋ ಬ್ಲೈಂಡ್ ಫೋಲ್ಡನ್ನು ತೆಗಿತಿದ್ದಾಗೆ ಅದನ್ನು ನೋಡಿ ಆರಾಧನೆಗೆ ಖುಷಿ ಆಗುತ್ತೆ. ಏನಿದು ಅಂತಂದ್ರೆ ನಿಮಗೆ ಪ್ರಪೋಸ್ ಮಾಡಬೇಕು ಅಂತ ಅನ್ಕೋತದ. ನಾವಿಬ್ಬರು ಕೂಡ ಹತ್ತಿರ ಇರೋಕ್ಕಿಂತ ಚಿನ್ನ ಎಲ್ಲಿ ದೂರ ಇದ್ದಾಗಲೇ ತುಂಬ ಹತ್ತಿರ ಆಗಿದ್ದೇವೆ. ಜೊತೆಗೆ ನಿಮಗೆ ಹೇಳ್ಕೋಬೇಕು, ಪ್ರಪೋಸ್ ಮಾಡಬೇಕು ಅಂತ ಆಸೆ ಇತ್ತು. ಈ ಒಂದು ಮೆಮೊರೇಬಲ್ ಆಗಿರಬೇಕು ಈ ಒಂದು ಮೊಮೆಂಟ್ ಅನ್ನೋದು ನನ್ನ ಆಸೆ ಆಗಿತ್ತು. ಅದಕ್ಕೋಸ್ಕರ ಈ ರೀತಿ ಹೇಳಿ ನಿಮಗೆ ಪ್ರಪೋಸ್ ಮಾಡಬೇಕು ಅಂತ ಮಾಡಿಸಿದ್ದೀನಿ ಅಂತ ಹೇಳಿ ಈ ಕಡೆ ಮಂಡಿಯೂರಿ ರಿಂಗ್ ಕೊಟ್ಟು ಪ್ರಪೋಸ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಸುಶಾಂತ್. ಇದರಿಂದ ಆರಾಧನಾ ಕೂಡ ಫುಲ್ ಹ್ಯಾಪಿ ಆಗಿದ್ದಾಳೆ. ಆದರೆ ಇದನ್ನು ಹಾಳು ಮಾಡೋದಕ್ಕೆ ಅಮ್ಮ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿ ಪ್ಲ್ಯಾನ್ ಮಾಡಿದಾಳೆ, ಇವರಿಬ್ಬರ ನಡುವೆ ಪ್ರೇಮ ಗೀತೆಯಲ್ಲಿ ಅಪಸ್ವರ ಮೊಳಗೆ ಬಿಡತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.